ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಸ್ವತಂತ್ರ ಪಾಳ್ಯ ಶ್ರೀ ಆತ್ಮಲಿಂಗ ಪಾದಯಾತ್ರೆ ಭಕ್ತಿ ಮಂಡಳಿ ಬೆಂಗಳೂರಿನಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಭಕ್ತಾದಿಗಳು ಪಾಲ್ಗೊಂಡಿದ್ದರು. 14 ವರ್ಷಗಳಿಂದ ಪಾದಯಾತ್ರಿಗಳಿಗೆ ಸಹಾಯ ಹಾಗೂ ಸಾವಿರಾರು ಜನರಿಗೆ ಅನ್ನದಾನ ಕಾರ್ಯಕ್ರಮ, ಭಜನಾ ಮಂಡಳಿರವರಿಂದ ವಿಶೇಷ ಪೂಜೆ, ಪಾದಯಾತ್ರೆ ಭಕ್ತಿ ಮಂಡಳಿಯಿಂದ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು ಹಾಗೂ ಸಚಿವರಾದ ದಿನೇಶ್ ಗುಂಡೂರಾವ್ರವರು, ಮಾಜಿ ಬಿಬಿಎಂಪಿ ಸದಸ್ಯರಾದ ಟಿ ಮಲ್ಲೇಶ್ ರವರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಸೇವೆ ನಡೀತಾ ಇದೆ, ನೀವು ಸಹ ಪಾಲ್ಗೊಳ್ತಿದ್ದೀರಿ.
ಇಲ್ಲಿ ನಮ್ಮ ಜಕ್ರನಕೆರೆಯಲ್ಲಿ ಕಳೆದ 32 ವರ್ಷಗಳಿಂದ ನಮ್ಮ ಆತ್ಮಲಿಂಗ ಪಾದಯಾತ್ರೆ ಸಮಿತಿಯವರು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗುವಂಥ ಇಲ್ಲಿ ಕಾರ್ಯಕ್ರಮವನ್ನು ಹಾಕೊಳ್ತಾರೆ. ಇಲ್ಲೆಲ್ಲ ಯುವಕರು ಎಲ್ಲರೂ ಸೇರಿ ಭಜನೆಗಳು ಮಾಡಿ ಇಲ್ಲಿಂದ ಹೊರಡ್ತಾರೆ. ಮತ್ತು ಇವತ್ತು ಇಲ್ಲಿ ಅನ್ನ ಸಂತರ್ಪಣೆ ಮತ್ತು ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮತ್ತು ಇದು ನಮ್ಮ ಮಲ್ಲೇಶ್ ಅವರು ಕೂಡ, ನಮ್ಮ ಮಾಜಿ ಕಾರ್ಪೊರೇಟರ್, ಈ ಒಂದು ಕಾರ್ಯಕ್ರಮಕ್ಕೆ ಯಾವಾಗಲೂ ಕೂಡ ಬಹಳ ಒಂದು 15-20 ವರ್ಷದಿಂದ ಇದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಕೊಂಡು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಈ ನಮ್ಮ ಜಕ್ರನಕೆರೆ ವಿಶೇಷವಾದಂಥ ಕಾರ್ಯಕ್ರಮ ಇದು. ಬಹಳ ಸಂತೋಷ, ಎಲ್ಲರೂ ಭಾಗಿಯಾಗ್ತಾರೆ. ಮತ್ತು ಇಡೀ ಊರು ಬಂದು ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಕೂಡ ಸ್ವೀಕಾರ ಮಾಡಿಕೊಂಡು ಇವತ್ತು ಎಲ್ಲ ಒಗ್ಗಟ್ಟಿನಿಂದ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ನೆಚ್ಚಿನ ಧೀಮಂತ ನಾಯಕರು. ನಾವು ಯಾವುದೇ ಕಾರ್ಯಕ್ರಮಕ್ಕೆ ಅಂದರೆ ಜನಪರ ಕಾರ್ಯಕ್ರಮಕ್ಕೆ ಕರೆದಾಗ ತಪ್ಪದೆ ಎಷ್ಟೇ ಒತ್ತಡ ಇದ್ರೂ ಕೂಡ ಬಂದು ಆಶೀರ್ವಾದ ಮಾಡ್ತಾರೆ. ಅದೊಂದು ನಮ್ಮ ಸೌಭಾಗ್ಯ. ಮತ್ತು 33ನೇ ವರ್ಷ ಎಲ್ಲ ಭಕ್ತಾದಿಗಳು ಬಹಳ ಸಂತಸದಿಂದ ಇಡೀ ಊರೇ ಎಲ್ಲ ಒಂದು ಸಾಮರಸ್ಯದಿಂದ ಎಲ್ಲರೂ ಒಟ್ಟಾಗಿ ಕುಂತ್ಕೊಂಡು ಊಟ ಮಾಡ್ತಕ್ಕಂಥದ್ದು ಇಲ್ಲಿನ ಪ್ರತೀತಿ. ಆ ಭಕ್ತಾದಿಗಳು ಏನವರು ಆಸೆ ಆಕಾಂಕ್ಷೆ ಈಡೇರಲಿ ಅಂತ ಹೇಳ್ಬಿಟ್ಟು ನಾವು ಕೂಡ ನಮ್ಮ ನಾಯಕರ ಆದೇಶದಂತೆ ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಆತ್ಮಲಿಂಗ ಪಾದಯಾತ್ರೆಯ ಎಲ್ಲ ಭಕ್ತಾದಿಗಳಿಗೂ ಶುಭವಾಗಲಿ. ಅವ್ರಿಗೆಲ್ಲ ಏನು ಆಸೆ ಆಕಾಂಕ್ಷೆಗಳು ಆ ದೇವರು ಈಡೇರಿಸಲಿ ಅಂತ ಹೇಳ್ಬಿಟ್ಟು ಅವರ ಯಾತ್ರೆಯನ್ನು ಶುಭಕರವಾಗಿರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಯಾವತ್ತು ಹೊರಡ್ತಾ ಇರೋದು ಸರ್?
5ನೇ ತಾರೀಕು ಹೊರಡ್ತಾರೆ. ಇವತ್ತು ನಾವು ವಿಶೇಷವಾಗಿ ಒಂದು 3000 ಜನಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಗಾಂಧಿನಗರ ಕ್ಷೇತ್ರದ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಅರುಣ ಸರ್ ಮತ್ತು KPCC ಸದಸ್ಯರು ರಘುನಾಥ್ರವರು, ಭಾನುರವರು, ಅನೇಕ ಸ್ನೇಹಿತರು, ನಮ್ಮ ಉಮೇಶ್ ಅವರಾಗಿರ್ಬೋದು, ಸುಕುಮಾರ್ ಅವರಾಗಿರ್ಬೋದು, ವಿಶ್ವೇಶ್ವರ ರಮೇಶ್ ಅವರಾಗಿರ್ಬೋದು, ನಮ್ಮ ಗ್ರಾಮದಲ್ಲಿ ನಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ಹಿರಿಯರು, ನಮ್ಮ ಸ್ನೇಹಿತರು, ಅದು ರಾಮ್ಜಿ ಆಗಿರ್ಬೋದು, ಅವ್ರ ತಂಡ ಆಗಿರ್ಬೋದು, ಸೀನಿಯರ್ಸು, ಮತ್ತು ಹರೀಶ್ ಅವರಾಗಿರ್ಬೋದು, ಸುರೇಶ್ ಅವರಾಗಿರ್ಬೋದು, ನಮ್ಮ ಈಶ್ವರ್ ಅವರಾಗಿರ್ಬೋದು, ನಮ್ಮ ಸುಂದರ್ ಅವರಾಗಿರ್ಬೋದು, ಆನಂದ್ರವರಾಗಿರ್ಬೋದು, ಮತ್ತು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಸಹಕಾರ ಕೊಟ್ಟು ನಮ್ಮ ಜೊತೆಗೆ ಇದ್ದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ತಾರೆ. ಅವ್ರಿಗೆಲ್ರಿಗೂ ಕೂಡ ಇದೊಂದು ರೀತಿ ನಮಗೆ ಸೌಭಾಗ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮೆಲ್ಲ ಕಾರ್ಯಕರ್ತರು ಗಾಂಧಿನಗರದಿಂದ ವಿಶೇಷವಾಗಿ ಆಗಮಿಸಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಅನೇಕ ವರ್ಷಗಳಿಂದ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂತಾರೆ, ನೀವು ಭಾಗವಹಿಸ್ತೀರಿ, ಏನು ಹೇಳ್ತೀರಾ ಸರ್? ಸಚಿವರು ಬಂದು ಹೋದ್ರು.
ಆತ್ಮಲಿಂಗ ಪಾದಯಾತ್ರೆ ಏನು ಧರ್ಮಸ್ಥಳಕ್ಕೆ ಕೊಟ್ಟಿದ್ದಾರೆ, ನಿಜವಾಗ್ಲೂ ಇದು ಒಂದು ಸಂತೋಷಕರವಾದಂಥ ವಿಷಯ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಲ್ಲೇಶ್ ಅವರು ಹೇಳ್ದಂಗೆ ನಮ್ಮ ಸಚಿವರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ರಿಗೂ ಶುಭವನ್ನು ಹಾರೈಸಿ ಹೋಗಿದ್ದಾರೆ. ನಿಜವಾಗ್ಲೂ ಇದು ಸಂತೋಷಕರದ ವಿಷಯ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಅವರ ಏನೋ ಒಂದು ಪಯಣ ಇದೆ ಸುಖಮವಾಗಿರಲಿ, ಎಲ್ಲೂ ಯಾವುದೇ ತೊಂದರೆ ಇಲ್ಲದೆ ರೀತಿಯಲ್ಲಿ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ.